ಒಂದ್ಸರಿ ಎದೆಲಿ ಕಫ ಕಟ್ಟಿತು ಅಂದ್ರೆ ಅದು ಬಹಳ ಬೇಗ ವಾಸಿ ಆಗೋದಿಲ್ಲ. ನಿಮೋನಿಯಾ, ಅಸ್ತಮಾ, ಟಿ ಬಿ ಸಮಸ್ಯೆಗಳು ಇದರಿಂದ ಬರ್ತವೆ. ಮಕ್ಕಳಿಗಾಗ್ಲಿ ದೊಡ್ಡವರಿಗಾಗ್ಲಿ ಎದೆಲಿ ಕಫ ಕಟ್ಟಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಈ ತರದ ಕಷಾಯವನ್ನ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ತಾವು ಸೇವನೆ ಮಾಡ್ಬೇಕು. ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಈ ರೀತಿ ಪದ್ಧತಿಯನ್ನು ನೀವು ರೂಢಿ ಮಾಡಿದ್ರೆ ಮಕ್ಕಳಿಗೆ ಕಫ ಕಟ್ಟೋದಿಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಎದೆಯಲ್ಲಿ ಕಫ ಕಟ್ಟಬಾರದು ಅಂತ ಹೇಳಿದ್ರೆ ಮುನ್ನೆಚ್ಚರಿಕೆ ಕ್ರಮವಾಗಿ ಏನ್ ಮಾಡ್ಬೇಕು? ಎದೆಯಲ್ಲಿ ಕಫ ಕಟ್ಟಲೇಬಾರದು ಅಂತ ಹೇಳಿದ್ರೆ, ಒಂದ್ಸರಿ ಎದೆಯಲ್ಲಿ ಕಫ ಕಟ್ಟಿತು ಅಂದ್ರೆ ಅದು ಬಹಳ ಬೇಗ ವಾಸಿ ಆಗೋದಿಲ್ಲ. ನಿಮೋನಿಯಾ, ಅಸ್ತಮಾ, ಟಿ ಬಿ ಇಂಥವೆಲ್ಲ ಸಮಸ್ಯೆಗಳು ಇದರಿಂದ ಬರ್ತವೆ. ಮಾರಣಾಂತಿಕವಾಗಿರ್ತಕ್ಕಂಥ ಸಮಸ್ಯೆಗಳು ಬರ್ತವೆ. ಅದು ಒಂದ್ಸರಿ ಶುರು ಆಯ್ತು ಅಂತ ಹೇಳಿದ್ರೆ ಅದರಿಂದ ಹೊರಗೆ ಬರೋದು ಬಹಳ ಕಷ್ಟ. ಅದಕ್ಕಾಗಿ ಮಕ್ಕಳಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ಎದೆಯಲ್ಲಿ ಕಫ ಕಟ್ಟಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಶುದ್ಧ ಜೇನಿನ ಸೇವನೆಯನ್ನ ಮಾಡ್ಬೇಕು, ಕಷಾಯಗಳ ಸೇವನೆಯನ್ನ ಮಾಡ್ಬೇಕು. ಇದರಿಂದ ಎದೆಯಲ್ಲಿ ಕಫ ಕಟ್ಕೊಳ್ಳೋದಿಲ್ಲ. ಕಷಾಯಗಳ ಸೇವನೆ ಅತ್ಯಗತ್ಯ. ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಕಷಾಯಗಳ ಸೇವನೆ ಮಾಡ್ಬೇಕು. ಆದರೆ ಆ ಕಷಾಯದಲ್ಲಿ ಬಿಸಿ ಇರಬೇಕಾದ್ರೆ ಜೇನನ್ನು ಹಾಕಿದರೆ ವಿಷ ಆಗುತ್ತೆ. ಜೇನನ್ನು ಯಾವತ್ತೂ ಬಿಸಿ ಮಾಡಬಾರ್ದು. ಜೇನನ್ನು ಸಪರೇಟಾಗಿ ಸೇವನೆ ಮಾಡಬೇಕು, ಕಷಾಯಗಳನ್ನ ಸಪರೇಟಾಗಿ ಸೇವನೆ ಮಾಡಬೇಕು. ಎದೆಯಲ್ಲಿ ಕಫ ಕಟ್ಟದೇ ಇರೋದಕ್ಕೆ ಒಂದು ಬೆಸ್ಟ್ ಕಷಾಯವನ್ನು ಹೇಳ್ತೇನೆ ನಿಮಗೆ. ಅದೇನು ಅಂದ್ರೆ ತುಳಸಿ, ಹಸಿ ಶುಂಠಿ, ಕಾಳುಮೆಣಸು. ತುಳಸಿ, ಹಸಿ ಶುಂಠಿ, ಕಾಳುಮೆಣಸು, ಅರಿಶಿನ. ಒಂದು ಮನೆಯಲ್ಲಿ ಒಂದು ಐದು ಜನ ಇದ್ದೀರ ಅಂತ ತಿಳ್ಕೊಳ್ಳಿ. ಒಂದು ಮೂವತ್ತು ನಲವತ್ತು ತುಳಸಿ ಎಲೆ ಹಾಕಿ, ಒಂದು ಚಮಚ ಹಸಿ ಶುಂಠಿ ಪೇಸ್ಟ್ ಹಾಕಿ, ಒಂದು ಚಮಚ ಅರಿಶಿಣದ ಒಂದು ಪುಡಿ ಹಾಕಿ, ನುಚ್ಚನ್ನು ಮಾಡಿ ಹಾಕಿ, ಪುಡಿ ಬೇಡ. ಕಾಳುಮೆಣಸು ಒಂದು ಎಂಟರಿಂದ ಹತ್ತು ಹಾಕಿ, ಒಂದು ಲೀಟರ್ ನೀರಿನಲ್ಲಿ ಕುದಿಸಿ, ಅದು ಎಷ್ಟಾಗಬೇಕಂದ್ರೆ ಕುದ್ದು ಕುದ್ದು ಒಂದು ಐದುನೂರು ಎಮ್ ಎಲ್ ಆಗಬೇಕು. ಐದುನೂರು ಎಮ್ ಎಲ್ ಆದರೆ ಪ್ರತಿಯೊಬ್ಬರು ನೂರು ನೂರು ಎಮ್ ಎಲ್ ಕುಡಿಲಿಕ್ಕೆ ಆಗ್ತದೆ. ಇದು ಐದು ಜನರಿಗೆ. ಇನ್ನು ಕಡಿಮೆ ಜನರಿಗೆ ಅಂದರೆ ಇದರಲ್ಲಿ ಕಡಿಮೆ ಪ್ರಮಾಣ ಮಾಡ್ಕೊಳ್ಳಿ. ಇದನ್ನು ಈ ರೀತಿ ಕುದಿಸ್ಕೊಳ್ಬೇಕು. ಒಂದು ಲೀಟರ್ ನೀರಿನಲ್ಲಿ ಕುದಿಸಿದ್ರೆ ಐದುನೂರು ಎಮ್ ಎಲ್ ವರೆಗೆ ಕುದಿಸಿದ್ರೆ ಐದು ಜನರಿಗೆ ಆಗುತ್ತೆ. ಮೂರು ಜನರಿಗೆ ಬೇಕಾದ್ರೆ ಅದನ್ನು ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಈ ಥರದ ಕಷಾಯವನ್ನು ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ತಾವು ಸೇವನೆ ಮಾಡಬೇಕು. ವಾರಕ್ಕೆ ಒಂದು ಎರಡು ಸಲ, ಮೂರು ಸಲ ಈ ಥರ ಸೇವನೆ ಮಾಡಲೇಬೇಕು. ಆಮೇಲೆ ಹೀಟ್ ಆಯಿತು ಅಂದರೆ ತಂಪಾಗಲಿಕ್ಕೆ ಜೀರಿಗೆ ಕಷಾಯ ಕುಡೀರಿ, ಧನಿಯಾ ಕಷಾಯ ಕುಡೀರಿ. ವಿಪರೀತ ಹೀಟ್ ಆಯಿತು ಅಂದರೆ ಇದು ಸ್ವಲ್ಪ ಉಷ್ಣವೀರ್ಯ ದ್ರವ್ಯ ಗುಣಗಳನ್ನು ಹೊಂದಿರತಕ್ಕಂಥ ಪದಾರ್ಥಗಳನ್ನು ಹೇಳಿದ್ದೇನೆ. ಇದಿಷ್ಟು ಮಾಡಿ ಮೂರು ದಿವಸ ಈ ಕಷಾಯ ಕುಡೀರಿ, ಮೂರು ದಿವಸ ಧನಿಯಾ ಕಷಾಯ, ಜೀರಿಗೆ ಕಷಾಯ, ಈ ಥರ ತಂಪು ಪ್ರಧಾನವಾಗಿರ್ತಕ್ಕಂಥ ಕಷಾಯಗಳನ್ನು ಕುಡೀರಿ. ಅದು ಕಷಾಯ ಸ್ವರೂಪದಲ್ಲಿ ತಂಪಾಗಿದ್ದರೂ ಕೂಡ ನಿಮ್ಮ ಶ್ವಾಸಕೋಶವನ್ನು ಅದು ಕ್ರಿಯಾಶೀಲವಾಗಿಡುತ್ತೆ. ಇನ್ನು ಇದಾದ ಮೇಲೆ ಮಕ್ಕಳಿಗೆ ಒರಿಜಿನಲ್ ಜೇನುತುಪ್ಪ ಸೇವಿಸ್ಲಿಕ್ಕೆ ಕೊಡಬೇಕು. ದೊಡ್ಡವರಾದ್ರೆ ಒಂದು ಚಮಚ, ಸಣ್ಣ ಮಕ್ಕಳಾದ್ರೆ ಕಾಲು ಚಮಚ, ಅರ್ಧ ಚಮಚ, ಒಂದು ಐದು ವರ್ಷದ ಮೇಲಿನ ಮಕ್ಕಳಾದ್ರೆ ಒಂದು ಚಮಚದವರೆಗೆ ಸೇವಿಸ್ಬೇಕು. ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಈ ರೀತಿ ಪದ್ಧತಿಯನ್ನು ನೀವು ರೂಢಿ ಮಾಡಿದ್ರೆ ಮಕ್ಕಳಿಗೆ ಕಫ ಕಟ್ಟೋದಿಲ್ಲ. ಮಧು ಕಫ ನಿವಾರಕ್ಕೆ ದೊಡ್ಡ ಔಷಧಿ, ಶ್ರೇಷ್ಠ ಔಷಧಿ ಅಂತ ಆಯುರ್ವೇದ ಹೇಳುತ್ತೆ. ಅದಕ್ಕೆ ನೀವು ಇದನ್ನು ಮಾಡ್ಕೊಳ್ಳಿ ಅಂತಕ್ಕಂಥ ಮಾಹಿತಿನ ಹೇಳ್ತಾ, ಆದ್ಮೇಲೆ ಎಲ್ಲೂ ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಒರಿಜಿನಲ್ ಜೇನುತುಪ್ಪ ಬೇಕಂದ್ರೆ ನಮ್ಮ ಆಶ್ರಮದಲ್ಲಿ ಲಭ್ಯ ಇದೆ, ತಾವು ಕೊರಿಯರ್ ಮೂಲಕ ತರಿಸ್ಕೋಬಹುದು. ಭಕ್ತಿಯ ಶರಣಾರ್ಥಿ.